Friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಈಗನೇ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಅಡುಗೆ ಮನೆ ಕಡೆ ಹೋಗಬೇಕು. ಬೆಳಗ್ಗೆ ಆಗಿದ ತಕ್ಷಣ ಅದೇ ಕೆಲಸ. ಹಾಗೆ ಇವಾಗ ಲೈಟಾಗಿ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋದು ಒನ್ ಟೈಮ್ಗೆ ಅಂತ ಹೇಳ್ಬಿಟ್ಟು ಇವತ್ತು ಸ್ವಲ್ಪ ಹೊರಗಡೆ ಕೆಲಸ ಐತೆ, ಹಾಗಾಗಿ ಹೊರಗಡೆನೂ ಸಹ ಹೋಗಬೇಕು. ಇವಾಗ ಪಟ ಪಟ ಎಲ್ಲ ಅಂತ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇವಾಗ ಹೊರಗಡೆನೂ ಸಹ ಹೊರಡಬೇಕು. ಬ್ರೇಕ್ಫಾಸ್ಟು ಸಹ ಪ್ರಿಪೇರ್ ಮಾಡಬೇಕು. ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀನಿ ಒನ್ ಟೈಮಿಗೋಸ್ಕರ, ಅದಕ್ಕೋಸ್ಕರ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀನಿ. ಹಾಗೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋಯ್ತು ಅಂದರೆ ಕರೆಕ್ಟ್ ಆಗುತ್ತೆ, ಬರೋದು ಎಷ್ಟೊತ್ತಾಗುತ್ತೋ ಏನೋ, ಆಮೇಲೆ ಬಂದು ಕೆಲಸ ಮಾಡೋ ಮೂಡಿರುತ್ತೋ ಏನೋ ಅಂದ್ಬಿಟ್ಟು ಇವಾಗಲೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಹೊರಡಬೇಕು. ಇವಾಗ ಫಸ್ಟ್ ಅಡುಗೆ ಮನೆಗೆ ಹೋಗ್ಬಿಟ್ಟು ಏನೇನು ಕೆಲಸಗಳಿದೆ ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಮನೆ ಕೆಲಸ ಕಸ ಗುಡಿಸಿನೆಲ್ಲ ಒರೆಸ್ತು ಅಂದರೆ ಇದು ಕೆಲಸ ಮುಗಿಯುತ್ತೆ. ಹಾಗೆ ಫ್ರೆಶ್ ಅಪ್ ಆಗಿಬಿಟ್ಟು ಹೊರಡೋದು. ಹಾಗೆ ವ್ಲಾಗ್ನ ಸಹ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಫಸ್ಟು ಇಲ್ಲಿ ಬೆಳಗ್ಗೆನೇ ನಾನು ನೈಟ್ ಮಾಡಿದ ಸಾಂಬಾರಿತ್ತು, ಅದನ್ನು ಬಿಸಿಗೆ ಇಟ್ಟಿದ್ದೀನಿ. ಅದು ಬಿಸಿ ಆಗೋಷ್ಟರಲ್ಲಿ ಈ ಸೈಡು ನನಗೆ ಅಂತ ಹೇಳ್ಬಿಟ್ಟು ಒಂದು ಗ್ಲಾಸ್ ಬಿಸಿನೀರು ಕಾಯಿಸ್ಕೊಳ್ಳೋಣ ಅಂದ್ಬಿಟ್ಟು ಬಿಸಿನೀರಿಗೂ ಸಹ ಇಟ್ಟಿದ್ದೀನಿ. ಬಿಸಿನೀರು ಕಾದಿದ್ದಾದಮೇಲೆ ಅದರಲ್ಲೇ ಮಾಲ್ಟು ಸಹ ಮಾಡ್ಕೊತಿದ್ದೀನಿ. ಮಾಲ್ಟ್ ಮಾಡ್ಕೊತು ಅಂದರೆ ತಣ್ಣಗಾಗೋಕ್ಕೆ ಸ್ವಲ್ಪ ಟೈಮ್ ಕೊಡಬೇಕಲ್ಲ, ಅದಕ್ಕೋಸ್ಕರ. ಇನ್ನೊಂದು ಸೈಡು ಕಾಫಿನೂ ಸಹ ಇಟ್ಟಿದ್ದೀನಿ ನನ್ನ ಹಸ್ಬೆಂಡ್ಗೆ ಆ್ಯಸ್ ಯೂಶ್ವಲ್. ಈಗ ಇವಾಗ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಉಪ್ಪಿಟ್ಟನ್ನ ಮಾಡ್ತಿದ್ದೀನಿ. ಸುಮ್ಮನೆ ಒಂದು ಕಾಫಿ ಕುಡಿಯೋ ಗ್ಲಾಸಲ್ಲಿ ಒಂದು ಚಿಕ್ಕ ಗ್ಲಾಸಲ್ಲಿ ರವೆನ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ, ನೀರು ಉಪ್ಪಿಟ್ಟು ಥರ. ಇದು ಇವಾಗ ನೋಡೋದಕ್ಕೆ ಸ್ವಲ್ಪ ನೀರು ನೀರು ಅನಿಸುತ್ತೆ, ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿ ಆಗಿಬಿಡುತ್ತೆ.
ನಾನು ವೀಡಿಯೋನ ಫ್ರೆಶ್ ಅಪ್ ಎಲ್ಲ ಆಗಿ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇವಾಗ ರೆಡಿಯಾಗಿದ್ದೀನಿ. ಇವಾಗ ಪಾ ಅಂದರೆ ಹೊರ್ಗಡೆ ಹೋಗಬೇಕು, ಹಾಗಾಗಿ ಇವಾಗ ಕಬ್ಬನ್ ಪಾರ್ಕಿಗೆ ಹೋಗೋಣ ಅಂತ ರೆಡಿಯಾಗಿದ್ವಿ. ನಂದು ನನ್ನ ಮಗಂದು ಪ್ಲ್ಯಾನ್ ಇದ್ದಿದ್ದು, ನಾನು ನನ್ನ ಮಗ ಹೋಗ್ಬಿಟ್ಟು ಬರೋಣ ಅಂತ. ನನ್ನ ಹಸ್ಬೆಂಡಿಗೆ ಭಯ, ಅಮ್ಮ ಮಗ ಎಲ್ಲಿ ಕಳೆದೋಗ್ಬಿಡ್ತಾರೋ ಅಂತ ಹೇಳ್ಬಿಟ್ಟು ಇವತ್ತು ಅವರೂ ಆಫೀಸಿಗೆ ರಜೆ ಹಾಕಿ ಬರ್ತಿದ್ದಾರೆ. ನಿನ್ನೆ ನೈಟ್ವರೆಗೂ ನಾನು ನನ್ನ ಮಗ ಹೋಗೋದು ಅಂತಲೇ ಪ್ಲ್ಯಾನ್ ಆಗಿದ್ದಿದ್ದು. ಈಗ ಸಡನ್ನಾಗಿ ನನ್ನ ಹಸ್ಬೆಂಡು ಬೆಳಗ್ಗೆ ಎದ್ದಿದ ತಕ್ಷಣನೇ ನಾನು ಬರ್ತೀನಿ, ನೀವಿಬ್ಬರು ಹೋಗ್ಬೇಡಿ, ಆಮೇಲೆ ಎಲ್ಲಾದರೂ ಮಿಸ್ ಆಗಿಬಿಟ್ರೆ ಏನು ಮಾಡೋದು ಅಂತಂದರು. ಇಲ್ಲ ನಾವು ಹೋಗಿ ಬರ್ತೀವಿ ಇದ್ರೂ ಕೇಳಿಲ್ಲ, ಸರಿ ಆಯಿತು ಬನ್ನಿ ಅಂದ್ಬಿಟ್ಟು ಇವಾಗ ಅವ್ರ ಜೊತೆನೇ ಹೋಗ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ, ಒಂದು ಸ್ವಲ್ಪನೇ ಮಾಡಿದ್ದು, ಅದರಲ್ಲೂ ಇನ್ನೂ ಅರ್ಧ ಮಿಕ್ಕಿದೆ. ಒಂದು ಚಿಕ್ಕ ಗ್ಲಾಸಲ್ಲಿ ಕಾಫಿ ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸ್ ಕ ಒಂದು ಗ್ಲಾಸ್ ರವೆ ಹಾಕಿದ್ದೆ ಅಷ್ಟೇ, ಅದು ಇನ್ನೂ ಮಿಕ್ಕಿದೆ. ನಾನೇನು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಮಾಲ್ಟ್ ಕೊಡೋದ್ನಲ್ಲ ಅದೇ ಸಾಕಾಯಿತು. ಇವಾಗ ಎಲ್ಲ ರೆಡಿ ಆಗಿಬಿಟ್ಟು ಆಲ್ರೆಡಿ ಅಪ್ಪ ಮಗ ಗಾಡಿ ಹತ್ರ ಹೋಗಿ ವೆಯ್ಟ್ ಮಾಡ್ತಿದ್ದಾರೆ. ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲೇ ಇದ್ದೀನಿ. ಇವಾಗ ಹೊರಡಬೇಕು. ನಾನು ಸಿಂಪಲಾಗಿ ರೆಡಿಯಾಗಿದ್ದೀನಿ, ಟಾಪು ಮತ್ತು ಜೀನ್ಸ್ ಪ್ಯಾಂಟ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಹೊರಡಬೇಕು. ಹಾಗೆ ವ್ಲಾಗ್ನ ಸಹ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ನಮ್ಮ ದಿನ ಹೇಗಿರುತ್ತೆ ಅಂತ ನೋಡಿರಂತ.
ಇವಾಗ ಕಬ್ಬನ್ ಪಾರ್ಕಿಗೆ ರೀಚ್ ಆದ್ವಿ. ಅವರು ಫ್ರಂಟ್ ಗೇಟ್ ಹತ್ರ ಬಿಡೋ ಬದಲು ಬ್ಯಾಕ್ ಗೇಟಲ್ಲಿ ಬಿಟ್ಟರು. ಹಿಂಗೆ ಹೋಗಿ ಇಲ್ಲಿಂದ ಬರಲ್ಲ ಆಟೋ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಇವಾಗ ನಡ್ಕೊಂಡು ಹೋಗ್ತಿದ್ವಿ. Almost one and half kilometres ನಡ್ಕೊಂಡು ಹೋಗಿದ್ದೀವಿ. ಅದರಲ್ಲೂ ಎರಡು ಹೆಲ್ಮೆಟ್ಟು, ನಂದು ನನ್ನ ಹಸ್ಬೆಂಡ್ ಇಬ್ರದ್ದು ಹೆಲ್ಮೆಟ್ಟು, ಪ್ಲಸ್ ನನ್ನ ಮಗ ನನ್ನ ಮಗನೊಬ್ಬನು ಎತ್ಕೊಂಡಿತ್ತು ಅಂದರೆ ಒಬ್ಬರು ಹೆಲ್ಮೆಟ್ನ ಇಟ್ಕೊತಿದ್ವಿ. ಅದೇ ಎಕ್ಸ್ಟ್ರಾ ಲಗೇಜ್ ಆಗಿಬಿಟ್ಟಿತ್ತು ನೋಡಿ. ಎರಡು ಹೆಲ್ಮೆಟ್ನ ನಾನು ಇಟ್ಕೊಂಡಿದ್ದೀನಿ, ನನ್ನ ಮಗನ್ನ ನನ್ನ ಹಸ್ಬೆಂಡ್ ಎತ್ಕೊಂಡಿದ್ದಾರೆ. ಅವ್ನು ನಡೆಯಲ್ಲ, ಅವ್ರ ಅಪ್ಪ ಇತ್ತು ಅಂದರೆ ನಡೆಯಲ್ಲ, ಇಲ್ಲ ಅಂದರೆ ಆರಾಮ್ಸೆ ನಡ್ಕೊಂಬರ್ತಾನೆ. ಅವ್ರ ಅಪ್ಪ ಇದ್ದರೆ ಮಾತ್ರ ನಡೆಯಲ್ಲ ಅವನು. ಅದು ಅಲ್ದಲೆ ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ಸ್ ಅಂದರೆ ಸ್ವಲ್ಪ ದೂರನೇ, ಅದಕ್ಕೋಸ್ಕರ ಅವರಪ್ಪ ಎತ್ಕೊಂಡೇ ಬರ್ತೀನಿ ಅಂತ ಹೇಳ್ಬಿಟ್ಟು ಎತ್ಕೊಂಡು ಬರ್ತಿದ್ದಾರೆ.
ಅದೇನು
ಅದ ಅಕ್ಕಿ ಅದು.
ಹ್ಮ್ ನೀರೆಲ್ಲ ಕುಡಿಯುತ್ತಾ?
ಹ್ಮ್ ನೀರ್ ಕುಡಿ ಅಂತಾನೆ, ನೀರ್ ಕುಡಿಲಿ ಅಂತಾನೆ ಆಗ್ತದೆ.
ಇವಾಗ ನಡ್ಕೊಂಡು ಹೋಗ್ತಿದ್ದೀವಿ. ನಡ್ಕೊಂಡು ಹೋಗ್ತಿರ್ಬೇಕಾದ್ರೇ ಸ್ವಲ್ಪ ಹೊತ್ತಿಗೆ ಸಾಕಾಗೋಯ್ತು. ಒಂದು ಹಾಫ್ ಕಿಲೋಮೀಟರ್ ಮುಕ್ಕಾಲು ಕಿಲೋಮೀಟರ್ ನಡೆದೆ ಸಾಕಾಗ್ದಂಗೆ ಅನಿಸ್ತು. ಇವಾಗ ಫೈನಲಿ ರೀಚ್ ಆಗಿಬಿಟ್ಟು ಇವಾಗ ಟಿಕೆಟ್ಸ್ ಎಲ್ಲ ತೊಗೊಂಡ್ವಿ. ಟಾಯ್ ಟ್ರೈನ್ದು ಮತ್ತು ಬೋಟಿಂಗ್ದು ಎಲ್ಲ ಎಂಟ್ರೆನ್ಸ್ ಟಿಕೆಟ್ ಎಲ್ಲ ತೊಗೊಂಡು ಇವಾಗ ಒಳಗಡೆ ಹೋಗ್ತಿದ್ದೀವಿ ಟಾಯ್ ಟ್ರೈನಿಗೆ. ನನ್ನ ಹಸ್ಬೆಂಡ್ ಬರಲ್ಲ ಅಂತ ಹೇಳಿದ್ರು, ಸರಿ ಆಯಿತು ಅಂದ್ಬಿಟ್ಟು ಇವಾಗ ನಾನು ನನ್ನ ಮಗ ಇಬ್ಬರೇ ಇಬ್ರಿಗೇ ಟಿಕೆಟ್ ತೊಗೊಂಡಿದ್ದು. ಇಬ್ಬರೇ ಇವಾಗ ಟಾಯ್ ಟ್ರೈನಲ್ಲಿ ಕುಂತಿದ್ದೀವಿ.
ಜೋರಾಗಿ ಹೋಗುತ್ತೆ ಟಾಯ್ ಟ್ರೈನ್.
ಟಾಯ್ ಟ್ರೈನ್ನ ಒಂದು ರೌಂಡ್ ಪೂರ್ತಿ ಹಾಕಿಸ್ತಾರೆ. ಫುಲ್ ಒಂಥರ ವ್ಯೂ ಚೆನ್ನಾಗಿರುತ್ತೆ, ಒಂಥರ ರಿಫ್ರೆಶಿಂಗ್ ಅಂತ ಅನಿಸುತ್ತೆ. ಯಾಕಂದರೆ ಗ್ರೀನರಿ ಗ್ರೀನರಿ ಇರುತ್ತಲ್ಲ, ಹಾಗಾಗಿ ನನ್ನ ಮಗ ಅಂತೂ ಸಖತ್ ಎಂಜಾಯ್ ಮಾಡ್ತಾರೆ ಟಾಯ್ ಟ್ರೈನಲ್ಲಂತೂ. ಯಾಕಂದರೆ ಎಲ್ಲ ವ್ಯೂನು ಕಾಣಿಸ್ತಿತ್ತಲ್ಲ. ಅವ್ನು ಇಲ್ಲೇ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿದ್ದ, ಏನೇನು ಆಟ ಆಡಬೇಕು ಏನೇನು ಆಟ ಆಡಬಾರ್ದು ಅಂತ.
ಎಲ್ಲಿಗೆ ಬಂದಿದ್ಯಾ ದಕ್ಷ? ಚೆನ್ನಾಗೈತಾ? ಇಷ್ಟ ಆಯ್ತಾ?
ಏ ನಿಧಾನ ಹೋಗ್ಬೇಕು ತಡಿ.
ಇವಾಗ ಟಾಯ್ ಟ್ರೈನ್ನ ಮುಗಿಸ್ಕೊಂಡು ಪ್ಲೇ ಏರಿಯಾಗೆ ಬಂದಿದ್ದೀವಿ. ಸ್ವಲ್ಪ ಟಾಯ್ಸ್ ಅಂದರೆ ಜಾರಮಂಟಿ, ಜೋಕಾಲಿ ಎಲ್ಲ ಇತ್ತಲ್ವ, ಹಾಗಾಗಿ ಸೀಸಾ ಎಲ್ಲ, ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಹೊತ್ತು ಆಡ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಕರ್ಕೊಂಡು ಬಂದಿದ್ದೀವಿ. ಬಾ.
ನಿಧಾನ ಬಾ, ನಿಧಾನ ಬಾರೋ ಹೋಗ್ತಾ.
Are you happy Appu?
ಇಲ್ಲಿ ಕಾಲು ಹಾಕು. ಗುಡ್. ನೆಕ್ಸ್ಟ್ ಇಲ್ಲಿ ನೋಡ್ಬೇಕು. ನೆಕ್ಸ್ಟ್ ಈ ಕಾಲು ಇಲ್ಲಿ, ಇಲ್ಲಿ ಈ ಕಾಲು ಇಲ್ಲಿ ಹಾಕು. ಹಾ ಹಾಕ್ದಾ? ನೆಕ್ಸ್ಟ್ ಅದನ್ನ ಇಲ್ಲಿ ಹಾಕು. ಹಾ ನೆಕ್ಸ್ಟ್ ಮುಂದೆ ಹಿಡ್ಕೊ ಹಂಗೆ. ನೆಕ್ಸ್ಟ್ ಕಾಲು ಅಲ್ಲಿ ಅಲ್ಲಿ. ಹಾ ಓಕೆ.
ಇಲ್ಲಿ ಬಾ ಅಪ್ಪು.
ನಿಧಾನ ಕಟ್ಬೇಕು.
ಮಕ್ಕಳನ್ನ ಈ ರೀತಿ ಪ್ಲೇ ಏರಿಯಾಗೆಲ್ಲ ಕರ್ಕೊಂಬಂತು ಅಂದರೆ ಕರ್ಕೊಂಡು ವಾಪಸ್ ಕರ್ಕೊಂಡು ಹೋಗೋದೇ ಸಾಕಾಗ್ಬಿಡುತ್ತೆ. ಇವಾಗ ಅಲ್ಲೇ ಒಂದು ಸಮೋಸನ ತಗೊಂಡು ತಿಂದ್ವಿ. ಆಮೇಲೆ ಅಲ್ಲಿಂದ ಬರ್ತಾ ಇದೊಂದು ನೋಡ್ತಾ ಇದನ್ನು ಹತ್ತುತ್ತೀನಿ, ನಾನು ಹೋಗಿ ಆಡಬೇಕು ಅಂತ ಹೇಳ್ಬಿಟ್ಟು ಇವಾಗ ಅದನ್ನು ಸಹ ಟ್ರೈ ಮಾಡ್ತಿದ್ದಾನೆ. ಇದಕ್ಕೆಲ್ಲ extra charges thirty rupees one ಫಾ ತರ್ಟಿ ಮಿನಿ ಸಾರಿ ಫೈವ್ ಮಿನಿಟ್ಸ್ಗೆ ತರ್ಟಿ ರುಪೀಸ್ ಏನೋ ಇದು. ಇವಾಗ ಎಲ್ಲ ಆಟಾಡಿಸ್ಕೊಂಡು ಲಾಸ್ಟ್ಗೆ ಬೋಟಿಂಗಿಗೆ ಬಂದಿದ್ದೀವಿ. ಬೋಟಿಂಗ್ ಮುಗಿಸ್ಕೊಂಡು ಮನೆ ಕಡೆಗೆ ಹೋಗೋಣ ಅಂತ. ನನ್ನ ಮಗನಿಗೆ ಮನೆಗೆ ಹೋಗೋಕ್ಕೆ ಇಷ್ಟ ಇರಲಿಲ್ಲ, ಬರೋಕ್ಕೆ ಇಷ್ಟ ಇರಲಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಇನ್ನೊಂದು ಸ್ವಲ್ಪ ಹೊತ್ತು ಅಂತ ಹೇಳ್ತಿದ್ದ. ಮಳೆ ಬೇರೆ ಬರೋಂಗಾಗಿತ್ತು. ಏನೇನೋ ಹೇಳ್ಕೊಂಡು ಬಾ ಇನ್ನೊಂದ್ಸಲ ಬರೋಣ ಅಂತ ಹೇಳ್ಬಿಟ್ಟು ನೈಸ್ ಮಾಡಿಕೊಂಡು ಕರ್ಕೊಂಬಂದಿದ್ದಾಯಿತು. ಅವನಂತೂ ಸಖತ್ ಎಂಜಾಯ್ ಮಾಡ್ದ. ಒನ್ ಡೇ ಔಟಿಂಗಿಗೆ ಮಸ್ಟ್ ವಿಸಿಟ್ ಅಂತಲೇ ಹೇಳ್ತೀನಿ. ಮಕ್ಳನ್ನ ಕರ್ಕೊಂಡೋಯ್ತು ಅಂದರೆ ತುಂಬ ಚೆನ್ನಾಗಿ ಆಟ ಆಡ್ಬೋದು ಮಕ್ಕಳು.
ಓಯ್ ದಕ್ಷಿ, ಇಲ್ಲಿ ನೋಡು, ಅದ್ ಬಿಚ್ಚು ಅಂತ ಅವಾಗ್ಲೇ ಹೇಳ್ದೆ ನಾನು ಅದಕ್ಕೆ.
ಇವಾಗ ಮನೆ ಕಡೆಗೆ ಬರ್ತಾ ಆಲ್ರೆಡಿ ಟೈಮ್ ಎರಡೂವರೆ ಮೂರು ಗಂಟೆ ಮೂರು ಗಂಟೆ ಮೂರುವರೆ ಏನೋ ಆಗಿತ್ತು. ಇವಾಗ ಒಂದು ಹೋಟ್ಲ್ ಹತ್ರ ಹಾಕಿದ್ದೀವಿ ಊಟ ಮಾಡ್ಕೊಳ್ಳೋಣ ಅಂತ, ಯಾಕಂದರೆ ಲೇಟ್ ಆಗಿಬಿಟ್ಟಿತ್ತು. ನನಗಂತೂ ಹೊಟ್ಟೆ ತುಂಬಾ ಹಸಿವಾಗ್ಬಿಟ್ಟಿತ್ತು. ಬೆಳಗ್ಗೆ ಬರೀ ಮಾಲ್ಟ್ ಕುಟ್ಕೊಂಬಂದಿದ್ದು, ಅದಕ್ಕೋಸ್ಕರ ಇವಾಗ ಕುಷ್ಕನ ತೊಗೊಂಡಿದ್ದೀವಿ. ನಾವು ಹೊರಗಡೆ ಎಲ್ಲೇ ಹೋಯ್ತು ಅಂದರೆ ಕುಷ್ಕ ತೊಗೊತೀವಿ, ಬಿರಿಯಾನಿ ತೊಗೊಳ್ಳಲ್ಲ. ನನಗೆ ಬಿರಿಯಾನಿ ಅಷ್ಟು ಇಷ್ಟ ಅಂದರೆ ಬಿರಿಯಾನಿ ಪೀಸಸ್ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಕುಷ್ಕ ಕಬಾಬು ಮತ್ತು ಲಿವರ್ ಫ್ರೈ ಇಷ್ಟನ್ನು ತೊಗೊಂಡ್ವಿ. ಲಿವರ್ ಫ್ರೈ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ, ಕಬಾಬು ಮತ್ತು ಕುಷ್ಕ ಸಕ್ಕತ್ತಾಗಿತ್ತು ಟೇಸ್ಟು. ಇವಾಗ ಊಟನ ಮಾಡಿಕೊಂಡು ಮನೆ ಕಡೆಗೆ ಹೊರಡಬೇಕು.
ಫೈನಲಿ ಇವಾಗ ಬಂದ್ವಿ ಮನೆಗೆ. ಈಗ ಬಂದುಬಿಟ್ಟು ನಾ ನಾಲ್ಕು ಗಂಟೆಗೆ ಇನ್ನೊಂದು ಟೆನ್ ಮಿನಿಟ್ಸ್ ಇದೆ. ಈಗಿನ ರೀಚ್ ಆದ್ವಿ. ಥು, ಯಾಕಾದರೂ ಹೋದ್ವು ಅನ್ನೋಷ್ಟು ಬೇಜಾರಾಗೋಯ್ತು ನನಗೆ. ಬೆಳಗ್ಗೆ ಹೋಗ್ತಾನೆ ಯಾಕಾದರೂ ಹೋದ್ವು ಅನ್ನೋ ಫೀಲ್ ಬಂದ್ಬಿಡ್ತು. ಯಾಕಂದರೆ ಇಲ್ಲಿಂದ ಹೋಗ್ತಾ ಗಾಡಿ ಚೆನ್ನಾಗೇ ಇತ್ತು, ಅಲ್ಲಿ ಹೋಗ್ತಿದ್ದಂಗೆ ಇನ್ನು ಮಲ್ಲೇಶ್ವರಮು ಸಹ ರೀಚ್ ಆಗಿರಲಿಲ್ಲ. ಅಲ್ಲಿ ಗಾಡಿ ಕೈ ಕೊಡ್ತು, ಅಲ್ಲಿ ಗಾಡಿ ಕೈ ಕೊಡ್ತು. ಹಾಗೆ ಅಲ್ಲೇ ಗಾಡಿನ ಪಾರ್ಕ್ ಮಾಡಿಬಿಟ್ಟು, ಅಂದರೆ ಕೈ ಕೊಡ್ತು ಅಂದರೆ ಕ್ಲಚ್ಚು ನೀಟಾಗಿ ಬೀಳಿಸ್ತಿರ್ಲಿಲ್ಲ, ಹಾಗೆ ಫ್ರಂಟ್ ಬ್ರೇಕು ನೀಟಾಗಿ ಹಿಡಿತಿರ್ಲಿಲ್ಲ. ಇಲ್ಲಿಂದ ಅಲ್ಲಿವರೆಗೂ ನೀಟಾಗಿ ಹೋಗಿದ್ವಿ. ಅಲ್ಲಿ ಹೋಗಿದ ತಕ್ಷಣ ಸಡನ್ನಾಗಿ ಹಂಗೆ ಕೈ ಕೊಡ್ತು, ಬೇಜಾರೇ ಆಗೋಯ್ತು. ಯಾಕಾದರೂ ಹೋದ್ವು ಅನ್ನಂಗೆ ಅಷ್ಟು ಅನಿಸ್ತು. ತಿರ್ಗಾ ಅಲ್ಲಿಂದ ನಿಧಾನಕ್ಕೆ ಸ್ವಲ್ಪ ಸೈಡಲ್ಲೇ ಹೋಗ್ಬಿಟ್ಟು ಮಲ್ಲೇಶ್ವರಮಲ್ಲಿ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ಆಟೋ ಬುಕ್ ಮಾಡಿಕೊಂಡು ಹೋದ್ವಿ. ಬರ್ತಾನೂ ಅಷ್ಟೇ ಮಲ್ಲೇಶ್ವರಮಿಗೆ ಬಂದುಬಿಟ್ಟು ಮಲ್ಲೇಶ್ವರಮಿಂದ ನನ್ನ ಹಸ್ಬೆಂಡ್ ನಿಧಾನಕ್ಕೆ ಫುಲ್ ನಿಧಾನಕ್ಕೆ, ಅಂದರೆ ಬ್ರೇಕ್ ನೀಟಾಗಿ ಹಿಡಿತಿರ್ಲಿಲ್ಲ. ಸ್ಕಚ್ ಸ್ಕ್ಲಚ್ ಬಾಕ್ಸ್ ಅಂದರೆ ಏನೋ ಹೇಳಿದ್ರು ನನ್ನ ಹಸ್ಬೆಂಡು, ಅದೇನೋ ಸರಿ ಇದಾಗ್ತಿಲ್ಲ, ವರ್ಕ್ ಆಗ್ತಿಲ್ಲ, ಅದಕ್ಕೆ ಸ್ಕ್ಲಚ್ ಆಗ್ತು ಅಂದರೆ ಗಾಡಿ ಫುಲ್ ವೈಬ್ರೇಟ್ ಆಗ್ತಿತ್ತು. ಅದಕ್ಕೆ ಇವಾಗ ಸೈಡಲ್ಲೇ ಬಂದ್ವಿ. ಹಾಗೆ ಬರ್ತಾ ಹಾಗೆ ಬರ್ತಾ ಊಟನೂ ಸಹ ಮುಗಿಸ್ಕೊಂಬಂದ್ವಿ, ನಿಧಾನಕ್ಕೆ ಬಂದ್ವಿ. ಇವಾಗ ನಮ್ಮನ್ನು ಮನೆಗೆ ಬಿಟ್ಬಿಟ್ಟು ಅವ್ರ ಗಾಡಿ ರೆಡಿ ಮಾಡಿಸ್ಕೊಂಬರ್ತೀನಿ ಅಂತ ಅಂದರು. ನನಗೆ ಬೆಳಗ್ಗೆನೆ ಗಾಡಿ ಅಲ್ಲಿ ಕೈ ಕೊಟ್ಟಿದ ತಕ್ಷಣವೇ ಮೂಡ್ ಆಫ್ ಆಗೋಯ್ತು. ಬಿಡಿ ಇವತ್ತು ಹೋಗೋದು ಬೇಡ, ಮನೆಗೆ ಹೋಗಿ ಇಲ್ಲಿಂದ ಮೆಟ್ರೋದ್ರಲ್ಲಿ ಹೋಗ್ಬಿಡ್ತೀವಿ ಮನೆಗೆ, ನಾಳೆ ಬಂದರೆ ಆಯಿತು, ಸುಮ್ಮನೆ ಮನಸ್ಸಿಲ್ಲದ ಮನಸ್ಸಲ್ಲಿ ಹೋಗ್ಬಾರ್ದು ಅಂತ ಅಂದೆ. ಇಲ್ಲ ಬಾ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ಕರ್ಕೊಂಡೋಗಿ ಬಂದರು. ಕರ್ಕೊಂಡೋಗಿ ಬಂದರು ಪಾಪ. ಗಾಡಿ ಅಂದರೆ ಇವಾಗಿನ್ನ ರೀಸೆಂಟಾಗಿ ಸರ್ವಿಸ್ ಮಾಡಿಸಿದ್ದಿತ್ತು ಗಾಡಿಗೆ. ನೋಡಿದ್ರೆ ಸರಿ ಕೈ ಕೊಡ್ತು ಮಧ್ಯದಾರಿಲಿನೇ. ಪುಣ್ಯಕ್ಕೆ ಏನೂ ಆಗಿಲ್ಲ, ಸ್ಟಾರ್ಟ್ ಆಗ್ತಿದೆ, ಸ್ಕ್ಲಚ್ ಮಾತ್ರ ನೀಟಾಗಿ ಬೀಳ್ತಿಲ್ಲ. ಅದಕ್ಕೋಸ್ಕರ ತುಂಬ ರಿಸ್ಕ್ ಎಲ್ಲ ತೊಗೊಳೋದು ಬೇಡ ಅಂತ ಹೇಳ್ಬಿಟ್ಟು ಹಾಗೆ ಮಾ ಪ್ಲ್ಯಾನ್ ಮಾಡಿಕೊಂಡು ಹೋದ್ವಿ. ನನಗೇನು ಹೋಗೋಕ್ಕೆ ಬೆಳಗ್ಗೆ ಹೋಗೋ ಇಂಟ್ರೆಸ್ಟೇ ಇರಲಿಲ್ಲ, ಫುಲ್ ಕೋಪ ಬಂದ್ಬಿಟ್ಟಿತ್ತು ನನಗೆ.
ಹಂಗಿದ್ರು ಸರಿ ಬಾ ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ಇಲ್ಲ ಮೆಟ್ರೋದಲ್ಲಿ ಹೋಗೋಣ ಇಲ್ಲ ಆಟೋದಲ್ಲಿ ಹೋಗ್ಬಿಡೋಣ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಅಲ್ಲಿಂದ ಆಟೋ ಬುಕ್ ಮಾಡಿಕೊಂಡು ಕಬ್ಬನ್ ಪಾರ್ಕಿಗೆ ಹೋಗಿ ಅಲ್ಲೆಲ್ಲ ಫುಲ್ ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದೆ. ಅವ್ನಿಗೊಂಥರ ರಿಫ್ರೆಶಿಂಗ್ ಅನಿಸ್ತು. ಮಕ್ಳಿಗೆ ಚೆನ್ನಾಗಿದೆ ಕಬ್ಬನ್ ಪಾರ್ಕ್ ಆಟ ಆಡೋಕ್ಕೆ, ಸಕ್ಕತ್ತಂದರೆ ಸಕ್ಕತ್ತಾಗಿದೆ. ನಾನು ಟಾಯ್ ಟ್ರೈನು ಮತ್ತು ಏನೋ ಬೋಟಿಂಗೆಲ್ಲ ಹೋಗಿದ್ವಿ. ಇನ್ನು ಮಿಕ್ಕಿದ ಆಟ ಏನಿದ್ರು ಚಿಕ್ಕ ಮಕ್ಕಳು ಬಿಲೋ ಸಿಕ್ಸ್ಟೀನ್ ಇಯರ್ಸ್ ಮಾತ್ರ ಅಲ್ಲಿ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ. ಸಿಕ್ಸ್ಟೀನ್ ಇಯರ್ಸ್ ಮೇಲ್ಪಟ್ಟವ್ರು ಏನಾದರೂ ಅಲ್ಲಿ ಆಟ ಆಡ್ತು ಅಂದರೆ ಫೈವ್ ಹಂಡ್ರೆಡ್ ರುಪೀಸ್ ಇಮಿಡಿಯೇಟಾಗಿ ಫೈನ್ ಬೀಳುತ್ತೆ ಅಂತ. ಅದಕ್ಕೆ ನಾವೇನು ಅಲ್ಲೇನು ಆಟ ಆಡೋಕ್ಕೆ ಹೋಗಲಿಲ್ಲ, ಬರೀ ಟಾಯ್ ಟ್ರೈನ್ ಮತ್ತು ಬೋಟಿಂಗ್ ಎರಡಕ್ಕಷ್ಟಕ್ಕೆ ಹೋಗಿದ್ದು. ಚೆನ್ನಾಗಿತ್ತು, ಸಕ್ಕತ್ತಾಗಿತ್ತು. ಆದರೆ ಗಾಡಿ ಗಾಡಿ ಕೈ ಕೊಡ್ತಲ್ಲ, ಅದೇ ಸ್ವಲ್ಪ ಬೇಜಾರಾಯಿತು. ಅದು ಬಿಟ್ಟರೆ ಇನ್ನೆಲ್ಲ ಸಖತ್ ಚೆನ್ನಾಗೋಯ್ತು ದಿನ, ಚೆನ್ನಾಗೋಯ್ತು. ಊಟ ಇವಾಗ ಮಾಡಿರೋದ್ರಿಂದ ಸಂಜೆಗೆ ನೋಡಬೇಕು ಏನು. ಇನ್ನು ಹಸ್ಬೆಂಡ್ ಗಾಡಿ ಇವಾಗಿನ್ನ ಗಾಡಿ ರಿಪೇರಿ ಮಾಡಿಸ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ, ನೋಡಬೇಕು ಸರ್ವಿಸ್ ಮಾಡಿಸ್ಕೊಂಬರ್ತೀನಿ ಅಂತ. ಎಷ್ಟೊತ್ತಾಗುತ್ತೋ ಏನೋ ನೋಡಬೇಕು. ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಅಲ್ಲೆಲ್ಲ ಪಾರ್ಕಲ್ಲೆಲ್ಲ ಓಡಾಡಿ ಓಡಾಡಿ ಕಾಲು ನೋವು ಬಂದುಬಿಟ್ಟಿದೆ. ಅವ್ರು ಬಂದಮೇಲೆ ಅಡುಗೆ ಏನು ಮಾಡೋದು ಅಂತ ನೋಡ್ಕೊಂಡು ನನಗೇನು ಲೈಟಾಗಿ ತಿಂದರೂ ಸಾಕು, ಸಂಜೆಗೇನು ಊಟ ಬೇಡ ಅಂದ್ಕೊತೀನಿ. ಈಗಿನ್ನ ನಾಲ್ಕು ಗಂಟೆಲಿ ಊಟ ಮಾಡಿರೋದಲ್ವ, ಹಾಗಾಗಿ ಊಟ ಏನು ಬೇಡ ಅಂದ್ಕೊತೀನಿ. ನೋಡೋಣ, ನನ್ನ ಹಸ್ಬೆಂಡ್ಗೆ ನನ್ನ ಮಗುಗೆ ಲೈಟಾಗಿ ಏನಾದರೂ ಮಾಡಿಕೊಡ್ತೀನಿ. ಹಾಗೆ ವ್ಲಾಗ್ನ ಸಹ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಮತ್ತು ನಾನು ವೀಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಮಿಷಿನಿಗೆ ಬಟ್ಟೆ ಹಾಕೋದಿತ್ತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಿಷಿನಿಗೆ ಬಟ್ಟೆ ಹಾಕಿ ಬಟ್ಟೆನೂ ಸಹ ಒಣಗಾಕಿದ್ದೀನಿ. ಇವಾಗ ಅಡುಗೆನ ಮಾಡ್ತಾಯಿದ್ದೀನಿ. ಅಡುಗೆ ಬಂದ್ಬಿಟ್ಟು ಏನಿಲ್ಲ, ಸಿಂಪಲ್ಲಾಗಿ ರೈಸ್ ಇಟ್ಟಿದ್ದೀನಿ. ನನ್ನ ಹಸ್ಬೆಂಡ್ ಊಟ ಏನು ಬೇಡ, ನನಗೆ ಲೈಟಾಗಿ ಮೊಸರನ್ನ ತಿಂತೀನಿ ಅಂದರು. ಸರಿ ಆಯಿತು ಅಂದ್ಬಿಟ್ಟು, ಹೇಗಿದ್ರು ನೆನ್ನೆದೇ ಸ್ವಲ್ಪ ಸಾಂಬಾರಿತ್ತಲ್ಲ, ಅದಕ್ಕೆ ನನಗೂ ರೈಸ್ ಮಾಡ್ಕೊಂತಂದರೆ ರೈಸ್ ನನಗೂ ಆಗುತ್ತೆ, ಹಾಗೆ ಅವ್ರಿಗೂ ಮೊಸರನ್ನಕ್ಕೆ ರೈಸ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ಅಕ್ಕಿನ ಇಟ್ಟಿದ್ದೀವಿ. ಇವತ್ತೇನು ಊಟ ಬೇಡ, ಯಾಕಂದರೆ ಊಟ ಮಾಡಿರೋದೇ ನಾಲ್ಕು ಗಂಟೆ, ಹಾಗಾಗಿ ಹೆವಿ ತಿಂದಿದ್ವಲ್ಲ, ಸ್ವಲ್ಪ ಇಷ್ಟಿಷ್ಟು ಸುಮ್ಮನೆ ಹಾಗೆ ಮಲ್ಕೊಬಾರ್ದಲ್ಲ ಅಂದ್ಬಿಟ್ಟು ಲೈಟಾಗಿ ಇಷ್ಟಿಷ್ಟು ತಿಂದ್ಕೊಂಡು ಮಲ್ಕೊಳ್ಳೋಣ ಅಂತ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.